ಎಲ್ಲ ಮಾಡ್ಲಿಕ್ಕಾಗುತ್ತೆ ಅಂತ. ಆ ತರದೆಲ್ಲ ಸಾಧ್ಯತೆಗಳನ್ನ ಆ ಸಾಧ್ಯ ಆಗೋಗ್ ಮಾಡುತ್ತೆ ನನ್ನ ಆಸಕ್ತಿ.
ಹ್ಮ್
ಅದಾದ್ರಿಂದ ಅದು ನಿಜವಾಗಿರ್ಬೇಕು. ಏನೇನೋ ಮಾ ಬೇಕಾ ಬಿಟ್ಟಿ ಮಾಡ್ತೀನಿ ಅಂದ್ರೆ ಆಗಲ್ಲ. ಅದು ನಿಜವಾದ ಆ ಸಂಶೋಧನೆ, ನನಗ್ ಆಸಕ್ತಿ ಇದ್ರೆ ಮಾತ್ರ ಅದು ನಮ್ಮನ್ನ ಕೈ ಹಿಡಿದು ಮುನ್ನಡೆಸುತ್ತೆ.
ಹ್ಮ್.
ಮತ್ತೆ ಏನಾದ್ರೂ ನಾನ್ ಸಾಧನೆ ಮಾಡ್ಲಿಕ್ಕೆ ಅದು ಪ್ರೋತ್ಸಾಹ ಕೂಡ ಮಾಡುತ್ತೆ. ಮತ್ತೆ ಅದು ನನ್ಗೆ ಎಷ್ಟೇ ಕಷ್ಟ ಆದ್ರೂ ಅದನ್ನ ನಾನ್ ಮಾಡ್ಕೊಂಡ್ ಮಾಡಿದ್ರುನು ಆ ಅದ್ ಮಾಡ್ದಾಗ ನನ್ಗದ್ ಕಷ್ಟ ಅಂತ ಯಾವತ್ತೂ ಅನ್ಸಿಲ್ಲ.
ಇಲ್ಲಿ
ಈಗ ಒಂದ್ ವಿಡಿಯೋ ಮಾಡಕ್ ತುಂಬಾ ಕಷ್ಟ, ಅಯ್ಯೋ ಯಾರ್ ಮಾಡ್ತಾರೆ ಅತ್ತಾಗ ಬಿಟ್ಟಾಕ್ಬಿಡೋಣ ಅಂತ ಯಾವತ್ತೂ ಅನ್ಸಿಲ್ಲ ನಂಗೆ.
ಹ್ಮ್ ಹ್ಮ್ ಹ್ಮ್
ಆ ಕುತ್ಕೊಂಡ್ ಮಾಡಿದ್ರೆ ನಂಗೆ ಆತರ ಸಂದರ್ಭಗಳು ನನಗೆ ತುಂಬಾ ಸಾರಿ ಗೋಚರಿಸಿದೆ.
ಹ್ಮ್ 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 ಹ್ಮ್
ಆ ನನ್ನ ಗರಿವಿಲ್ಲದೆ ನನ್ನ ಇಷ್ಟವಾದ ಆ ಕ್ಷೇತ್ರದಲ್ಲಿ ಮುನ್ನುಗ್ತಾ ಇದ್ದೀನಿ.
ಹ್ಮ್.
ನನಗೆ ಆ ಕಾಣದ ಯಾವುದೋ ಕೈ ನನ್ನನ್ನ ಕೈ ಹಿಡಿದು ಮುನ್ನಡೆಸ್ತಿದೆ ಅನ್ನೋದು ಕೂಡ ನಾನು ಹೆಮ್ಮೆಯಿಂದ ಹೇಳ್ಕೊತೇನೆ. ನನಗೆ ಪ್ರೋತ್ಸಾಹ ಇಲ್ಲದೆ ಇದ್ರೂನು ನನ್ನ ಆಸಕ್ತಿ ನನ್ನ ಕೈ ಹಿಡಿದು ನಡೆಸ್ತಾ ಇದೆ. ಕಷ್ಟದಲ್ಲೂ ನೀ ಮುನ್ನುಗ್ಗಿ ನಡಿಲಿಕ್ಕೆ.
ಇಲ್ಲಿ ನೋಡಿ, ನಿಮಗೆ ಅಭಿನಂದ್ ಅಭಿನಂದನೆಯನ್ನ ಕೋರ್ತೇನೆ ಈ ವಿಷಯದಲ್ಲಿ. ಹಾಗೇನೆ ಇಲ್ಲಿ ಅನು ಸಿಸ್ಟರ್ ಅಂತಿದ್ದಾರೆ, ಅನು ಕನ್ನಡತಿ ಅಂತ.
ಹ.
ನಾವು ಏನ್ ಮಾಡೋದು ಸಪೋರ್ಟಿಗೆ ಇರ್ತೀವಿ ಅಂದ್ರೆ ಯಾರು ಸಪೋರ್ಟ್ ಮಾಡಲ್ಲ ಅನ್ನೋದು ಅವ್ರದ್ದು.
ಹಾ, ಗೊತ್ತು. ಹಾ.
ಸಾಧಿಸ್ತೀವಿ ಅಂದ್ರೆ ಏನಾದ್ರು ಅದಕ್ಕೆ ಸ ಸಾಧಿಸ್ತೀವಿ ಅಂದ್ರೆ ಸಪೋರ್ಟಿಗೆ ಯಾರು ಸಪೋರ್ಟ್ ಮಾಡೋದಿಲ್ಲ ಅನ್ನೋದು ಅವ್ರ ವಾದ.
ಹಾ.
ಇದಕ್ಕೆ ಅವ್ರಿಗೆ ನಾನೊಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ. ಇವರು ಚಾನಲ್ ಅನ್ನ ಶುರು ಮಾಡಿದಾಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಲ್ಲಿ ಇವರಿಗೆ ಯಾರು ಲೈವಿಗೆ ಹೋಗ್ತಿರ್ಲಿಲ್ಲ ಆ ಟೈಮ್ನಲ್ಲಿ. ಒಂದು ದಿನ ನಾನು ಇದೇ ತರನೇ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಅವ್ರ ಲೈವಿಗೆ ಹೋದೆ. ಆವಾಗ ಸುಮಾರು ಒಂದು ಅರ್ಧ ತಾಸು ಮುಕ್ಕಾಲು ತಾಸು ಇಬ್ರು ನಾವಿಬ್ರೇ ಸಪೋರ್ಟ್ ಆಗಿ ಮೆಸೇಜ್ ಮಾಡ್ಕೊಂಡಿದ್ದು ಅವರಿಗೆ. ಆವಾಗ ಅವ್ರಿಗೆ ಹೇಳಿದ್ದೆ ನಾನು, ನೀವು ಧೈರ್ಯಗೆಡಬೇಡಿ, ನಿಮ್ಮ ಚಾನಲ್ಗೆ ಒಂದು ಲೆವೆಲ್ ಹತ್ತತ್ರ ಹೋಗತ್ತೆ ಅಂತ. ಈಗ ಒಳ್ಳೆ ರೀತಿಯಲ್ಲಿ ಲೈವ್ ನಡೆಸ್ತಿದ್ದಾರೆ, ಫೇಸ್ ಲೈವ್ ಮಾಡ್ತಾರೆ. ಆದ್ರೂ ಅವರಿಗೆ ಆ ತರದ ಮನೋಭಾವ ಕಾಡತ್ತೆ. ಹೆಣ್ಮಕ್ಳಲ್ವಾ, ನಿಮ್ಮ ಬದಿಗೆ ಇದ್ದಾರೆ ಅವರು, ಪಾಪ ಏನ್ ಮಾಡ್ತೀರಿ, ಎಲ್ಲರಿಗೂ ಅದೇ ತರದ.
ಇಲ್ಲ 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 ಆತರ ಹ್ಮ್ ಇಲ್ಲ, ಆತರ ಸಾಧ್ಯ ಇಲ್ಲ.
ಇಲ್ಲಿ ಎರಡು ಜನ ಇದ್ದಾರೆ. ಹ್ಮ್
ನಾವು ಇಷ್ಟಪಟ್ರೆ ಆ ಕಷ್ಟ ಆದ್ರೂನು ಅದನ್ನ ರೀಚ್ ಮಾಡೋ ಶಕ್ತಿ ಮತ್ತೆ ಸ್ಥೈರ್ಯ ನಮ್ಮಲ್ಲೇ ಇದೆ. ಅದು ಯಾವತ್ತೂ ಹಿಂದೇಟ್ ಹಾಕೋಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಅದು ಬೇಕಾಬಿಟ್ಟಿ ಆದ್ರೆ ಆ ಏನೋ ಆಗ್ಬಿಡುತ್ತೆ ಅಂತ ಬಂದ್ಬಿಟ್ಟು ಏನು ಸಾಧನೆ ಮಾಡ್ದೇನೆ ನನ್ಗೆಲ್ಲ ಬೇಕು ಅನ್ನೋದಲ್ಲ. ಆ, ಎಲ್ಲವೂ ಒಂದೊಂದ್ ಹಂತ, ಒಂದ್ ಬೈ ಸ್ಟೆಪ್ ಬೈ ಸ್ಟೆಪ್ ಹತ್ಲೇಬೇಕು.
ಹ್ಮ್
ಆ ಹತ್ತು ಹೆಜ್ಜೆ ಎಡವ್ತಾ ಇರ್ತವೆ.
ಹ್ಮ್
ಈಗ ಒಂದ್ ಮಗು ಅಂಬೆಗಾಲ್ ಇಡುವಾಗ ಅಂದ್ರೆ ಸಾಕಷ್ಟು ಬಾರಿ ಬೀಳುತ್ತೆ. ಆ ಬಿದ್ದೆ ಅಂದ್ರೆ ಅದು ಎದ್ ನಿಂತ್ಕೊಳ್ದೇ ಇದ್ರೆ ಅದ್ ಇನ್ಯಾವತ್ತೂ ಓಡಾಡಲ್ಲ.
ಹ್ಮ್
ನಾನ್ ಇನ್ ನಿಲ್ಬಲ್ಲೆ ಅಂತ ಬಿದ್ರು ಅಮ್ಮ ನಮ್ಮನ್ನ ಯಾಮರ್ಸಿ ಬಿದ್ದು ಓಡಾಡುವಂತ ಚಾಕಚಕ್ಯತೆ ಮಗು ಕೊಟ್ಟಿರುತ್ತೆ.
ಹ್ಮ್ ಹ್ಮ್
ಅದು ಬೈ ಬರ್ತ್ ಅದನ್ನ ಬೆಳವಣಿಗೆ. ಸೊ ಹಾಗೆ ಕೂಡ ನಮ್ಮ ಎಲ್ಲ ಸಾಧನೆಯನ್ನು ಕೂಡ ಅದಕ್ಕೆ ನಾನು ಹೋಲಿಸ್ತೇನೆ.
ಹ್ಮ್.
ಅಮ್ ಸಿಸ್ಟರ್, ಇಲ್ಲಿ ನೋಡಿ, ಇವ್ರು ಯಾರು ಗೊತ್ತಾ? ಇಲ್ಲಿ ನಮ್ಮ ಮನೆಯವರು.
ಹೌದಾ? ಹ್ಮ್ ಹ್ಮ್.
ನಮಸ್ತೆ ಸಿಸ್ಟರ್.
ಹ್ಮ್.
ನಮಸ್ತೆ ನಮಸ್ತೆ.
ಯಾಕೆ ಯಾಕೆ ಇವ್ರನ್ನ
ಚೆನ್ನಾಗಿದೆ ನಿಮ್ಮ ಮಾತು, ನಿಜ ಮೋಟಿವೇಶನ್ ಬರುತ್ತೆ ಸಿಸ್ಟರ್. ಹೌದು.
ಇರ್ಲಿ, ನನಗೆ ನನಗೆ ಏನ್ ಅನಿಸ್ತು ಅದನ್ನ ಮಾತ್ರ ಹಂಚ್ಕೋತಿದ್ದೇನೆ ಅಷ್ಟೇ.
ಈಗ ಯಾಕೆ ಇವ್ರನ್ನ
ನಾನೊಂಥರ ನೇರವಾದಿ.
ಅಲ್ಲಲ್ಲ, ನಾನು ಇವರನ್ನ ತೋರಿಸ್ಲಿಕ್ಕೆ ಕಾರಣ ಇದೆ.
ಹ್ಮ್.
ಕಾರಣ ಇದೆ ಸಿಸ್ಟರ್, ನಾನ್ ಹೇಳಿದೆ ಇವಾಗ.
ಈಗ ಇವರನ್ನ ತೋರಿಸ್ಲಿಕ್ಕೆ ಕಾರಣ ಇದೆ. ಏನು ಅಂತಂದ್ರೆ, ಧರ್ಮಸ್ಥಳ ಸಂಘದಿಂದ ಎಸ್ ಪಿ ಆಗಿ ಕೆಲಸ ಮಾಡಿ ನೀವು ಸ್ಟ್ರಾಂಗ್ ಆಗಿ ಮಾತಾಡ್ತೀರಿ ಅಂತ ಇವರಿಗೆ ಆಫರ್ ಬಂದ್ರೆ ಆ ಜನ ಏನ್ ತಿಳ್ಕೊಳ್ತಾರೋ ಏನೋ, ನಾವು ಸ್ಟ್ರಾಂಗ್ ಆಗಿ ನಿಂತ್ರೆ ಅವ್ರು ಎದುರು ಉತ್ತರ ಕೊಡ್ತಾರೇನೋ.
ಹಾ ಹಾ.
ಯಾಕಂದ್ರೆ ಇಲ್ಲಿ ಒಂದಿಷ್ಟು ಈ ಊರಲ್ಲಿ ಮೊದಲು ಇದ್ದಂಥವ್ರು ಅಷ್ಟು ಸರಿಯಾಗಿ ನಡೆಸ್ಕೊಟ್ಟಿಲ್ಲ, ಹಾಗಾಗಿ ಹೇಗ್ ಬಂತೋ ಹಾಗೆ ನಡೆಸಿದ್ದಾರೆ. ಈಗ ಇವರಿಗೆ ಕಂಡೀಷನ್ ಅಪ್ಲೈ ಹಾಕಿದ್ರೆ ಏನ್ ಮಾಡ್ತಾರೇನೋ ಅನ್ನೋ ಭಯ. ಈಗ ನಿಮ್ಮ ಈ ಮೋಟಿವೇಶನ್ ಮಾತುಗಳನ್ನ ನೋಡ್ಕೊಂಡು ನಾನು ಹೋಗಿ ಸರಿ ಫೋನ್ ಮಾಡ್ಕೊಂಡು ನಾನು ಈಗ ಕೆಲಸವನ್ನ ಮಾಡ್ತೀನಿ ಅನ್ನೋದನ್ನ ಈಗ ಹೇಳ್ತಾ ಇದ್ದಾರೆ ಅವ್ರು ನಿಮ್ಮ ಮಾತನ್ನ ಕೇಳಿ.
ಹ್ಮ್. ಇಲ್ಲ, ಖಂಡಿತ. ಹೌದೌದು. ಇಲ್ಲ, ಯಾವುದು ಕಷ್ಟ ಅಲ್ಲ ಬ್ರದರ್, ಮಾಡ್ಬೋದು.
ಹ್ಮ್
ಮಾಡೋ ಸ್ಥೈರ್ಯ ಮತ್ತೆ ಧೈರ್ಯ ಎರಡೂ ನಮ್ಮಲ್ಲೇ ಇದೆ.
ಹ್ಮ್ ಹ್ಮ್
ಆ ಮುನ್ನುಗ್ಗೋ ಮನಸ್ಸಿನ.
ನಾನು ಪದೇ ಪದೇ ಹೇಳ್ತೀನಿ,
ಹ್ಮ್.
ನಾನಂತೂ ನೋಡಿ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತೀನಿ. ನನಗೆ ನಂಬಿಕೆ ಇದೆ, ನೀವು ಹೋಗಿ ಕೆಲಸ ಮಾಡಿ ಬನ್ನಿ, ನಾನು ಯಾವುದಕ್ಕೂ ನಿಮ್ಗೆ ಅಡ್ಡ ಬರಲ್ಲ, ಒಳ್ಳೆ ರೀತಿಯ ಕೆಲಸ ಮಾಡ್ಕೊಂಡು ಮನೆಗೆ ಬನ್ನಿ, ನಿಮ್ಮ ಜಾಗವನ್ನ ನೀವು ಗಟ್ಟಿ ಇಟ್ಕೊಂಡು ಮಾಡಿ ಅಂತ ನಾನು ಹೇಳ್ತೀನಿ. ಈಗ ನೀವು ನಿನ್ನೆ ನನಗೆ ಮೊಬೈಲ್ನಲ್ಲಿ ಒಂದು ಮಾತು ಹೇಳಿದ್ರಿ, ನನ್ನತನದಲ್ಲಿ ನಾನಾಗೆ ಇದ್ದು ನನಗೆ ಎಷ್ಟು ಅನ್ಸತ್ತೋ ನಾನು ಅದಕ್ಕೆ ಉತ್ತರವನ್ನ ಕೊಡ್ತೀನಿ ನಾಳೆ ಬಂದು ಅಂತ. ಆ ಡೈಲಾಗನ್ನು ನಾನು ಮೂರು ಬಾರಿ ಮನೇಲಿ ಹೇಳಿದ್ದೀನಿ ಈಗ.
ಹೌದು, ಯಾವತ್ತು ನಮ್ ತನನ ಬಿಟ್ಕೊ ಹ್ಮ್ ನಮ್ ತನ ಎಲ್ಲೂ ಬಿಟ್ಕೊಡ್ಬಾರ್ದು.
ಹ್ಮ್ ನನಗದೊಂಥರ ಏನೋ ಒಂಥರ ಆಗೋಯ್ತು.
ಯಾವ್ದು ಇದು ಯಾರನ್ನ ಮೆಚ್ಚಿಸ್ಲಿಕ್ಕೆ ಖಂಡಿತ ಮಾತಾಡ್ಬಾರ್ದು.
ಹ್ಮ್ ಹ್ಮ್
ನಾನು ಅನುಭವಿಸಿದ ಮತ್ತೆ ನಾನು ಕಂಡುಕೊಂಡಂದಷ್ಟು ಮಾತುಕತೆಗಳನ್ನ ನನ್ನ ದೃಷ್ಟಿಯಲ್ಲಿ ಹೇಳಲಿಕ್ಕೆ ಹೊರಡ್ಬೇಕೇ ವಿನಃ ಯಾರಿಗೂ ಇಲ್ಲ ಇದು ಪುರುಷ ಪ್ರಧಾನ ಅಲ್ಲ, ಇಲ್ಲಿ ನನಗೆಲ್ಲ ಸಿಕ್ಕಿದೆ ಅಂತ ನಾನು ಹೆಂಗ್ ಹೇಳಲಿ? ನೋ ನೋ, ನನಗೆ ನೋವಾಗಿದೆ.
ಹ್ಮ್
ನಂಗೆ ನನ್ನ ತಂದೆ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ, ಆದ್ರೆ ಆ, ನಾನ್ ಗಂಡನ ಮೇಲೆ ಅದೆಲ್ಲ ಸಿಗದೆ ಇರ್ಬೋದು.
ಹ್ಮ್.
ಯಾಕೆ.